Hello everyone, welcome back to my channel. ನಾನಿವತ್ತು ಪನ್ನೀರಲ್ಲಿ ತುಂಬಾ ರುಚಿಯಾಗಿರುವಂತಹ ಒಂದು ಸ್ಟಾರ್ಟರ್ ರೆಸಿಪಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಕ್ಯೂಬ್ಸ್ ರೀತಿಯಾಗಿ ಪನ್ನೀರ್ನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಆನಿಯನ್ ಮತ್ತು ಕ್ಯಾರೆಟ್ನ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಆನಿಯನ್ನ ಬಾಕ್ಸ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟ್ನ ಚಿಕ್ಕ ಚಿಕ್ಕದಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಗೆ ನಾನು 2 ಕಪ್ಪಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ನ ಹಾಕಾದ್ಮೇಲೆ ಕಬಾಬ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇದು ನೀವು ಬೇಕಾದರೆ ಹಾಕ್ಕೊಬೋದು, ಇಲ್ಲಾಂದರೆ ಇಲ್ಲ, ಸ್ಕಿಪ್ ಕೂಡ ಮಾಡ್ಬೋದು. ಅದಾದಮೇಲೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ 1.5 ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಆಮೇಲೆ ಖಾರಕ್ಕೆ ಚಿಲ್ಲಿ ಪೌಡರ್ 2 ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕಿ. ನೀವೇನಾದರೂ ಖಾರ ಇಷ್ಟಪಡೋರಾಗಿದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೊಬೋದು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊಂಡು ನಾನು ಇದನ್ನು ಕಲಿಸ್ಕೊತೀನಿ. ತುಂಬ ತೆಳು ಅಂತೂ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ. ತೆಳು ಆಗಿಬಿಟ್ರೆ ಎಣ್ಣೆಗೆ ಬಿಟ್ಟ ತಕ್ಷಣ ಫುಲ್ಲು ಕೋಟಿಂಗ್ ಅದೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ಗಟ್ಟಿಯಾಗೇ ಇರಲಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾರ್ಮಲ್ ನಾವು ಗೋಬಿ ಎಲ್ಲ ಮಾಡೋ ಥರ ಎಷ್ಟು ಸ್ಮೂತಾಗಿ ಮಾಡ್ಕೊತೀವೋ ಆ ರೀತಿಯಾಗಿ ಈ ಹಿಟ್ಟನ್ನ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಥರ ಕಡ್ಡಿ ಸಿಗ್ಬೋದು, ನಿಮ್ಮ ಹತ್ರ ಇದ್ದೇ ಇರುತ್ತೆ ಟೂತ್ ಪಿಕ್ ಕಡ್ಡಿಗಳು. ಅದಕ್ಕೆ ನಾನು ಫಸ್ಟು ಆನಿಯನ್ನ ಹಾಕ್ಕೊತೀನಿ. ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಆನಿಯನ್ನ. ಅದಾದಮೇಲೆ ಪನ್ನೀರ್ ಪೀಸ್ ಒಂದು ಕ್ಯೂಬ್ನ ಹಾಕ್ಕೊತೀನಿ. ಹಾಗೆ ನೆಕ್ಸ್ಟು ಕ್ಯಾರೆಟ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಬೇಕಾದರೆ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊಬೋದು. ಪನ್ನೀರ್ ಪ್ಲೇಸಲ್ಲಿ ನೀವು ಬೇಬಿ ಕಾರ್ನ್ ಕೂಡ ರೀಪ್ಲೇಸ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿ ಬರುತ್ತೆ ಆ ರೆಸಿಪಿ ಕೂಡ. ಸೇಮ್ ಪನ್ನೀರ್ ಬದಲು ಬೇಬಿ ಕಾರ್ನ್ ಹಾಕೊಬೋದು ಅಥವಾ ಮಶ್ರೂಮ್ನ ಕೂಡ ನೀವು ಯೂಸ್ ಮಾಡ್ಬೋದು. ಇದನ್ನು ನಾನು ಒಂದು ಫಂಕ್ಷನ್ಗೆ ಹೋದಾಗ ಅವ್ರ ಮನೆಯಲ್ಲಿ ಮಾಡಿದರು. ನಾನು ಎಲ್ಲೋದ್ರೂ ಅಷ್ಟೇ, ನನಗೇನಾದರೂ ತುಂಬಾ ಇಷ್ಟ ಆದರೆ ಆ ರೆಸಿಪಿ ನನ್ನ ಮನೆಗೆ ಬಂದು ಮಾಡೋವರೆಗೂ ಸಮಾಧಾನ ಇರೋದಿಲ್ಲ. ಸೊ ಈ ರೆಸಿಪಿ ಕೂಡ ಹಾಗೇನೆ, ನಾನು ಒಂದು ಫಂಕ್ಷನ್ಗೆ ಹೋದಾಗ ಮಾಡಿದರು. ಸೊ ನೆಕ್ಸ್ಟ್ ಡೇನೇ ಬಂದು ನೋಡಿ ಅದನ್ನು ಹೇಗೆ ಮಾಡೋದು ಅಂತ. ನನಗದು ತುಂಬಾ ಚೆನ್ನಾಗಿ ಬಂದಮೇಲೆ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವೇನು ಪೇಸ್ಟ್ ಮಿಶ್ರಣ ಏನು ಮಾಡಿರ್ತೀವಲ್ಲ ಮಸಾಲೆದು, ಅದಕ್ಕೆ ಈ ಥರ ಪಿಕ್ನ ರೆಡಿ ಮಾಡಿರ್ತೀವಲ್ಲ ಟೂತ್ ಪಿಕ್ಕಲ್ಲಿ, ಅದನ್ನು ಡಿಪ್ ಮಾಡಿಬಿಟ್ಟು ಬಿಸಿಯಾಗಿರೋ ಆಯಿಲ್ಗೆ ಬಿಟ್ಟರೆ ಮುಗೀತು ಅಷ್ಟೇ. ತುಂಬಾ ರುಚಿಯಾಗಿರುವಂತಹ ಒಂದು ಪನ್ನೀರ್ ಸ್ಟಾರ್ಟರ್ ನಿಮಗೆ ರೆಡಿ ಆಗುತ್ತೆ. ಇದನ್ನು ನೀವು evning snacks ರೀತಿಯಾಗಿಯೂ ಹಾಗೆ ಯಾರಾದರೂ ನಿಮ್ಮ ಮನೆಗೆ ಗೆಸ್ಟ್ ಬರೋದಿದ್ರೆ ಅವ್ರಿಗೆ ಸ್ಪೆಷಲಾಗಿ ಏನಾದರೂ snacks ಅಥವಾ ಏನಾದರೂ ಮಾಡೋದಿದ್ರೆ ಇದು ಕೂಡ ನೀವು ಟ್ರೈ ಮಾಡ್ಬೋದು. ಸೀರಿಯಸ್ಲಿ ತುಂಬಾ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಇನ್ನಷ್ಟು ನಿಮಗೆ ಈ ಥರ ಕುಕ್ಕಿಂಗ್ ರೆಸಿಪಿಗಳು ನನ್ನ ಚಾನಲಲ್ಲಿ ಸಿಗ್ತವೆ. ಈ ಪನ್ನೀರ್ನ 2ರಿಂದ 3 ನಿಮಿಷ ಆಯಿಲಲ್ಲಿ ಫ್ರೈ ಮಾಡಿದರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಓವರ್ ಫ್ರೈ ಕೂಡ ಮಾಡೋಕ್ಕೋಗ್ಬೇಡಿ, ಪನ್ನೀರ್ ತುಂಬಾ ಬೇಯುತ್ತೆ. ಹಾಗೆ ಆನಿಯನ್ ಮತ್ತು ಕ್ಯಾರೆಟ್ ಕೂಡ ಅಷ್ಟೇ. ನಾವು ಕಾರ್ನ್ಫ್ಲವರ್ನ ಯೂಸ್ ಮಾಡಿರೋದ್ರಿಂದ ಅದು ಕೂಡ ತುಂಬ ಬೇಗನೆ ಗಟ್ಟಿಯಾಗಿ ಫ್ರೈ ಆಗಿಬಿಡುತ್ತೆ. 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಹಿಂದೆ ಅಥವಾ ಎರಡು ಸತಿ ಟರ್ನ್ ಮಾಡಿಕೊಂಡು ತುಂಬಾ ರುಚಿಯಾಗಿರುವಂತಹ ಈ ಸ್ಟಾರ್ಟರ್ಸ್ ರೆಡಿ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. Thank you so much. Bye bye.